ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕಿನ ಸುಕ್ಷೇತ್ರ ಧಬಧಬಹಟ್ಟಿ ಗ್ರಾಮದಲ್ಲಿ 5 ದಿನಗಳ ಕಾಲ ಶ್ರೀ ವಿಠ್ಠಲ ರುಕ್ಮಿಣಿ ಸಪ್ತಾಹ ಕಾರ್ಯಕ್ರಮ ಮುಕ್ತಾಯಗೊಂಡಿತು. ಕೀರ್ತನೆ, ಭಜನೆ, ಕುಂಭಮೇಳ, ಪಲ್ಲಕ್ಕಿ ಉತ್ಸವ ಮುಂತಾದ ಸಾಂಸ್ಕೃತಿಕ ಕಾರ್ಯಕ್ರಮದೊಂದಿಗೆ ಇಂದು ಕಾರ್ಯಕ್ರಮ ಅತಿ ವಿಜೃಂಭಣೆಯಿಂದ ಸಪ್ತಾಹ ಕಾರ್ಯಕ್ರಮ ಮುಕ್ತಾಯಗೊಂಡಿತು. ಈ ಒಂದು ಸಂದರ್ಭದಲ್ಲಿ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಅಪ್ಪಾಸಾಬ್ ಅವತಾಡೆ ಹಾಗೂ ಮಾಜಿ ಉಪ ತಹಶೀಲ್ದಾರ್ ಗಂಗಾರಾಮ್ ಹೆಗಡೆ ಹಾಗೂ ಪಿಕೆಪಿಎಸ್ ಅಧ್ಯಕ್ಷರಾದ ರಘುನಾಥ್ ಗವಾನೆ, ಗ್ರಾಮ ಪಂಚಾಯಿತಿ ಸದಸ್ಯರಾದ ಸಿದ್ದುಬಾ ಶಿಂದೆ, ಶ್ರೀಕಾಂತ್ ಪವಾರ್, ದೀಪಕ್ ಕರಾಳೆ, ಶಿಲೇದಾರ್ ಕೋತ, ಮದರ್ ಸಾಬ್ ಮುಲ್ಲಾ ಹಾಗೂ ಮಹಾದೇವ್ ಶಿಂದೆ, ಶ್ರೀಪತಿ ಕಾಪಾಸೆ, ಅಶೋಕ್ ಹೆಗಡೆ, ಪಾಯಪ್ಪ ಅವತಾಡೆ, ಅರುಣ್ ಕೋತ, ಪ್ರಕಾಶ್ ಶಿಂದೆ, ರಾವಾಸಾಬ್ ಪಾಟೀಲ್ ಹಾಗೂ ಊರಿನ ಹಿರಿಯರು, ಮುಖಂಡರು, ಸಂತರು, ಯುವಕರು ಉಪಸ್ಥಿತರಿದ್ದರು.
ಏ ಅನಿಲ,
ನಡ್ಕೊಂಡ್ ಹೋಗ್ರಿ, ನಡ್ಕೊಂಡ್ ಹೋಗ್ರಿ. ಗಪ್ರಿ ಒಂದಿಟ, ನನ್ಗೆ ಗೊತ್ತೈತಿ.
ಏ ನಾ ಸೆವೆಂತ್ karnataka ಎಲ್ಲ ಪೇಪರ್ ಬರ್ಬೇಕು ನೋಡು. ಹಾ, ರೊಕ್ಕ ಎಲ್ಲಿ ಬೇಕಾ?
ಕೈ ಮಾಡ್ಬೇಡ.
ಹೊಡಿ ಸಾವಿರ ಸಾವಿರ ಹೊಡಿ.
ಧಬಧಬಹಟ್ಟಿ ಗ್ರಾಮದ ವಿಠ್ಠಲ್ ರುಕ್ಮಿಣಿ ಸಪ್ತಾಹ ಕಾರ್ಯಕ್ರಮ ಸತತ 5 ವರ್ಷ ಕಾರ್ಯಕ್ರಮ, ಪ್ರತಿ ವರ್ಷ 5 ದಿವಸ ಕಾರ್ಯಕ್ರಮನ ಊರನವರು ಎಲ್ಲರೂ ಕೂಡಿ ಒಂದು ಆಚರಣೆ ಮಾಡುವಂಥ ಕಾರ್ಯಕ್ರಮ. ಒಂದು ವಿಠ್ಠಲ್ ರುಕ್ಮಿಣಿ ಮತ್ತು ಭಕ್ತಿಯ ಕಾರ್ಯಕ್ರಮ. ನನಗನ್ನಿಸುತ್ತೆ ಬಹುಶಃ ಧಬಧಬಹಟ್ಟಿ ಆಗಲಿ, ಕೊಡವನವರಾಗಲಿ, ಇಲ್ಲಿ ಬುಗ್ಲಟ್ಟೆ ಆಗಲಿ, ಫ್ಯಾಕ್ಟ್ರಿ ಆಗಲಿ, ಇಲ್ಲಿ ಸರೌಂಡಿಂಗ್ ಎಲ್ಲರೂ ಹೊರಗಿನವರು ಸಂತರು ಮತ್ತು ಇವರು ಒಂದು ದಿಂಡಿ ಕಾರ್ಯಕ್ರಮ, ಒಂದು ನಮ್ಮಲ್ಲಿ ಅನೇಕ ಭಜನಾ ಕಾರ್ಯಕ್ರಮ, ಕೀರ್ತನ ಕಾರ್ಯಕ್ರಮ ಮತ್ತು ಸತತ 5 ದಿವಸ. ಯಾಕೆಂದ್ರೆ ಒಂದು ಧಬಧಬಹಟ್ಟಿ ಒಳಗೆ ಒಂದು ದಿವಸ ನಾವು ಒಲಿ ಹೊತ್ತಲ್ದನ ಊಟದ ಕಾರ್ಯಕ್ರಮ ಆಗಲಿ, ನಾಷ್ಟಾದ ಕಾರ್ಯಕ್ರಮ ಆಗಲಿ, ಇಲ್ಲೇ ಎಲ್ಲರೂ ಬಂದು ಊಟ ಮಾಡಬೇಕು ಮತ್ತು ಇಲ್ಲೇ ಇದನ್ನು ಮಾಡಬೇಕು. ಎಲ್ಲರೂ ಈ ಒಂದು ಸಪ್ತಾಹ ಕಾರ್ಯಕ್ರಮದೊಳಗೆ ಎಲ್ಲರೂ ಇಡೀ ಊರನವರೆಲ್ಲ ಒಂದು ಹೆಣ್ಣಾಗಲಿ ಒಂದು ಗಂಡಾಗಲಿ ಎಲ್ಲರೂ ಹಿರಿಯರು ಹುಡುಗರು ಎಲ್ಲರೂ ಕೂಡಿ ಒಂದು ಅತಿ ಒಂದು ವಿಜೃಂಭಣೆಯಿಂದ ಮತ್ತು ಎಷ್ಟು ಇತರದಿಂದ ಆಚರಣೆ ಮಾಡ್ತಾರಲ್ಲ, ಎಲ್ಲರೂ ಕೂಡಿ ಒಂದು ಈ ಒಂದು ಕೀರ್ತನ ಎತ್ತರೊಳಗೆ ಒಂದು ಇಂಥ ಭಾವನೆ ಮನುಷ್ಯನಲ್ಲಿ ಬೆಳೀತಿತ್ತಿಲ್ಲ. ನಾವೆಲ್ಲರೂ ಈ ಒಂದು ವಿಠ್ಠಲ ರುಕ್ಮಿಣಿ ಕಾರ್ಯಕ್ರಮದೊಳಗೆ ನಾವು ಏನೋ ಒಂದು ಪ್ರತಿ ವರ್ಷ 5 ದಿವಸ ಆಚರಣೆ ಮಾಡ್ತೀವಿ. ಯಾಕಂದ್ರೆ ಏನೋ ಮನುಷ್ಯನೊಳಗೆ ಏನೋ, ಯಾಕಂದ್ರೆ ತುಸು ಒಂದು ದಿವಸಿನ ಊಟದ ಕಾರ್ಯಕ್ರಮ ಎಲ್ಲ ಅವರೇ ನೋಡ್ಕೊತಿರ್ತಾರೆ. ಮತ್ತೇನೋ ದೇವರಿಗೆ ಏನೋ ಸಣ್ಣ ಪುಟ್ಟ ಏನೋ ತರೋದಾದ್ರೆ ಮಾಡೋದಾದ್ರೆ ಅವರು ಅಂತ ಕೊಡುವಂಥ ಕೆಲಸ ಮತ್ತು ಅನೇಕ ಭಕ್ತರನ್ನ ತಾವ ಬಂದ ಒಂದು ಸ್ವ ಇಚ್ಛೆದಿಂದ ಎಲ್ಲರೂ ಇಲ್ಲಿ ಈಗ ಕೆಲಸದೊಳಗೆ ಮತ್ತು ಕಾರ್ಯದೊಳಗೆ ಕೂಡಿ ಇಂಥ ಒಂದು ಕೆಲಸ ನಮ್ಮಲ್ಲಿ ನನಗನ್ನಿಸ್ತದೆ. ಬಹುಶಃ ಪ್ರತಿ ವರ್ಷ ಏನು ಇದು ನಾವು ಆಗಲಿ ಅಂತ ಹೇಳಿ ಇಷ್ಟ ದೇವ್ರಿಗೆ ಕೇಳ್ಕೊತೀನಲ್ಲ, ಎಲ್ಲರಿಗೂ ಚಲೋ ಆಗಲಿ ಅಂತ ಹೇಳಿ ನಾವು ಒಂದು ದೇವ್ರಲ್ಲಿ ಇಷ್ಟ ಕೇಳ್ಕೊತೀವಿ.